ಎಸ್, ಈ ಕುರಿತು ನಂಜನಗೂಡಿನಲ್ಲಿ ಪತ್ರಿಕಾಗೋಷ್ಠಿ ಕೂಡ ನಡೀತಾ ಇದೆ. ಎಸ್, ಏನ್ ನಡೀತಾ ಇದೆ ಅಂತ ನೋಡ್ಕೊಂಡ್ ಬನ್ನಿ.
ಇಲ್ಲ ಅಂತಂದ್ರೆ ನಂಜನಗೂಡ್ಲಿ ನಾವು ಕೂಡ ಇದೀವಿ, ನಮಗೂ ಗೊತ್ತಿದೆ, ನಮಗೂ ರಾಜಕಾರಣ ಮಾಡೋದು ಬರುತ್ತೆ. ನಾವು ಕೂಡ ಉಗ್ರವಾದ ಪ್ರತಿಭಟನೆಯನ್ನ ನಂಜನಗೂಡಿನಾದ್ಯಂತ ಮಾಡ್ತೀವಿ, ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಇದನ್ನ ಅಂತ ಹೇಳಿ ಈ ಮುಖಾಂತರ ತಮ್ಮಲ್ಲಿ ಎಚ್ಚರಿಕೆ ನೀಡ್ತಾ ಇದೆ. ಕರ್ನಾಟಕ ಪ್ರತಿಧ್ವನಿ ವೇದಿಕೆ ನಂಜನಗೂಡು ತಾಲೂಕು ಅಧ್ಯಕ್ಷರು ಪ್ರತಿಧ್ವನಿ ತ್ರಿನೇಶ್.
ಸರ್, ಈಗ ಎಂಜಲ್ ನೀರು ಎರಚಿದ್ದಾರೆ ಅನ್ನೋದು ಆರೋಪ ಕೇಳಿಬರ್ತದೆ, ಇದು ಎಷ್ಟು ಸತ್ಯ?
ಶುದ್ಧ ಸುಳ್ಳು ಸರ್ ಇದು. ಎಂಜಿಲ್ ನೀರು ಎರ್ಚಿದ್ರೆ ಅಲ್ಲಿ ವಿಡಿಯೋ ಇದೆ, CC ಕ್ಯಾಮ್ರಾಗಳಿದೆ. ಅಲ್ಲಿ ನನ್ನ ಮೂಲ ನಿವಾಸಿಯ ವಿರುದ್ಧವಾಗಿ ಅವರು ತುಳಿಲಿಕ್ಕೆ ಬಂದ್ರು. ಅವರು ಮೈಸನನ್ನ ತುಳಿಲಿಕ್ಕೆ ಬಂದ್ರು, ರಂಗೋಲೆ ಬಿಟ್ಕೊಂಡು ತುಳಿಲಿಕ್ಕೆ ಬಂದ್ರು. ಒಂದು ಫ್ಲೆಕ್ಸ್ ಹಾಕಿದ್ದಾರೆ, ನೀವು ದಯಮಾಡಿ ಅಲ್ಲಿ ವಿಡಿಯೋನ ತೋರ್ಸ್ಬೇಕು ಮಹಾಜನತೆಗ. ಮತ್ತೆ ಕೆಳಗಡೆ ರಂಗೋಲೆಯನ್ನು ಬಿಟ್ಟಿದ್ದಾರೆ, ಆ ರಂಗೋಲೆಯನ್ನ ತುಳಿಲಿಕ್ಕೆ ಬಂದ್ರು ಅವರು. ಅವರು ಟೆರರಿಸಂ ರೀತಿ ಬಂದ್ರು ಅಲ್ಲಿಗ. ಆಗ ನನ್ನ ಮೂಲ ನಿವಾಸಿ ತುಳಿಯೋದ್ ಬೇಡ ಅಂತಂತ ನಾವು ನೀರ್ ಬಾಟ್ಲಲ್ಲಿ ನೀರ್ ತರಿಸಿ ಆ ರಂಗೋಲೆಯನ್ನ ಅಳಿಸ್ಲಿಕ್ಕೆ ಹೋಗಿದ್ದು. ನಾವು ಉತ್ಸವ ಮೂರ್ತಿ ಮೇಲೆ ನೀರ್ ಹರ್ಚಿಕ್ ಹೋಗಿಲ್ಲ. ನನ್ನ ಸ್ನೇಹಿತರುಗಳು ಆ ರಂಗೋಲಿಯನ್ನು ಅಳಿಸ್ಲಿಕ್ಕೆ ಹೋಗಿದ್ದು ನಾವು, ಆಯ್ತಾ? ಅದನ್ನ ನೋಡಿ ನೀವು ನಾವು ಏನ್ ನಾವು ಕೂಗ್ತಾ ಇದೀವಿ, ನನ್ನ ಬಂಧುಗಳು ಏನ್ ಕೂಗ್ತಾ ಇದಾರೆ, ನಾವು ಏನ್ ಕೇಳ್ತಾ ಇದೀವಿ ಅನ್ನೋದನ್ನ ಬಹಿರಂಗ ಪಡಿಸಿ ನೀವು ದಯಮಾಡಿ ಪೊಲೀಸ್ ಇಲಾಖೆ ಬಹಿರಂಗ ಪಡಿಸಿ. ಇವ್ರಿಗೆ ಯಾರು ಹೇಳಿದ್ದು ಉತ್ಸವ ಮೂರ್ತಿನ ಅಷ್ಟು ಬೇಗ ನಾವು ಮಾತುಕತೆ ಆಡ್ತಿರ್ಬೇಕಾದ್ರೆ ಎತ್ಕ ಬರ್ಬೇಕು ಅಂತ, ಅಲ್ಲೇ ಬರ್ಬೇಕು ಅಂತ ಯಾರು ಹೇಳಿದ್ರು? ಹಂಗಾರೆ ಇಷ್ಟು ವರ್ಷ ತೇರ್ ಕಟ್ತಾ ಇರೋದು ಯಾರು ನಂಜನಗೂಡಿನಲ್ಲಿ? ನನ್ನ ದಲಿತ ಬಂಧುಗಳು. ತೇರ್ ಕಟ್ಟೋದ್ ನಾವು, ತೇರ್ ಎಳೆಯೋದ್ ನಾವು. ಹೆಂಗೆ ಇವ್ರ ಭಾವನೆಗಳನ್ನ ತಕ ತರ್ತೀವಿ? ಧಕ್ಕೆ ತರದಾದ್ರೆ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಜಾತ್ರೆಗೆ ಲಕ್ಷಾಂತರ ಜನ ಬರ್ತಾರೆ. ಪ್ರತಿಯೊಂದು ಮಾಡ್ತಾ ಇರ್ತಾರೆ. ಇವ್ರು ಇವತ್ತು ನನ್ನ ಬಂಧುಗಳ ಮೇಲೆ ದೂರು ದಾಖಲಿಸೋದು ಎಷ್ಟು ಮಟ್ಟಕ್ಕೆ ಸರಿ ಇದು ಇವರು ಮಾಡ್ತಾ ಇರೋದು? ಇವರು ಶ್ರೀಕಂಠ ನಂಜುಂಡೇಶ್ವರ ಒಬ್ಬ ಶರಣ, ಫಸ್ಟ್ ಅದನ್ನೇ ಮರ ಮಾಡ್ತಾ ಇದಾರೆ ಇವರು. ಶರಣರನ್ನ ತಕೊಬಂದು ಶ್ರೀಕಂಠೇಶ್ವರನ ಮಾಡ್ಕೊಂಡು ಇವ್ರು ಏನೇನೋ ಮಾಡ್ತಾರೆ, ಅದು ಮುಂದಿನ ದಿನಗಳಲ್ಲಿ ಬಹಿರಂಗ ಪಡಿಸ್ತೀವಿ ನಾವು ಅದನ್ನ, ಆಯ್ತಾ? ಇವ್ರು ಎಂಜಿಲ್ ನೀರ್ ಎಲ್ಲಿ ಬಂತು? ನಮ್ಗೆ ಅಲ್ಲಿ ಕುಡಿಯೋ ನೀರನ್ನೇ ಕೊಡಲ್ಲ, ಅಲ್ಲಿ ಎಂಜಿಲ್ ನೀರ್ ಎಲ್ಲಿ ತರ್ಲಿಕ್ಕೆ ಸಾಧ್ಯ? ಬಾಟಲ್ಗಳಿಂದ ನೀರ್ ತಂದು ಆಳಿಸ್ಲಿಕ್ಕೆ ಹೋಗಿರೋದು ನಾವು ಅಲ್ಲಿ. ನೀವು ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ದಯಮಾಡಿ ಬಹಿರಂಗ ಪಡಿಸಿ ಅದನ್ನ.
ಸರ್, ಮುಂದಿನ ನಡೆಯನ್ನು
ಸರ್, ನಾವು ಯಾವುದೇ ರೀತಿ ಜಗಳಕ್ಕಾಗ್ಲಿ ಇಲ್ಲ ವಿರೋಧಕ್ಕಾಗ್ಲಿ ಬಂದಿಲ್ಲ. ನಮ್ದು ಹೇಳ್ತಾ ಇರೋದು, ಆಗಿಂದ ನೀವು ನಡ್ಕ ಬಂದಿಲ್ದೇ ಇರೋದನ್ನ ಈಗ ಯಾಕೆ ಮಾಡ್ತಾ ಇದ್ರಿ? ಚುನಾವಣೆ ಹತ್ರ ಬಂತು ಅಂತನಾ? ನಿಮ್ ಚುನಾವಣೆಗೆ ವೋಟ್ ಬ್ಯಾಂಕ್ ಮಾಡ್ಲಿಕ್ಕೋಸ್ಕರ ನಮ್ಮಂತ ಹಿಂದುಳಿದವ್ರನ್ನ ಅಲ್ಪಸಂಖ್ಯಾತರನ್ನ ಎತ್ಕಟ್ಟೋದು ನಿಮ್ ಗುರಿನ? ನೀವು ಬಂದಿರೋದಕ್ಕೋಸ್ಕರ.
ಆಯ್ತಾ? ಇದು ನಡೆಯಲ್ಲ ಅಂತ ಹೇಳ್ತೀನಿ.
ಸರ್, ಚುನಾವಣೆನೇ ಅಂತ ಹೆಂಗ್ ಹೇಳ್ತೀರಿ ಸರ್?
ಹೌದು, ಮುಂದೆ MP ಚುನಾವಣೆ ಇದೆ, ಹಂಗಾಗಿ ನೀವು
ಯಾರನ್ನ ಯಾರು ಎತ್ಕೊಳ್ತಾರೆ?
ಬಿಜೆಪಿ ಅವರು ಕಾಂಗ್ರೆಸ್ನವ್ರನ್ನ ಎತ್ಕಟ್ಕೊಂಡು ನಮ್ಮನ್ನ ದುರ್ಬಳಕೆ ಮಾಡ್ಕೊತಿದ್ದಾರೆ. ನಾವು ಬಿಜೆಪಿನೂ ಅಲ್ಲ, ಕಾಂಗ್ರೆಸ್ ಅಲ್ಲ, ನಾವು ಪ್ರಗತಿಪರರು. ನಾವು ಯಾವುದೇ ಪಕ್ಷದ ಅಡಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಲ್ಲ, ಕೆಲಸದ ಪಕ್ಷದ ಏಜೆಂಟ್ಗಳಲ್ಲ ನಾವು. ನಾವು ನಾಳೆ ಕಾಂಗ್ರೆಸ್ ವಿರುದ್ಧನೂ ಧಿಕ್ಕಾರಕ್ಕೆ ಹೋಗ್ತೀವಿ, ಬಿಜೆಪಿ ವಿರುದ್ಧನೂ ಧಿಕ್ಕಾರಕ್ಕೆ ಹೋಗ್ತೀವಿ. ನಮ್ಗೆ ಯಾವುದೇ ಪಕ್ಷದ ಇದಿಲ್ಲ ನಮ್ಗೆ. ಇವ್ರು ಸ್ವಾರ್ಥಕ್ಕೋಸ್ಕರ ಜನಗಳ ಮನ್ಸುಗಳನ್ನ ಇವರು ಹಾಳು ಮಾಡ್ಲಿಕ್ಕೋಸ್ಕರ ಇವರು ರಾಜಕಾರಣ ಮಾಡ್ಲಿಕ್ಕೆ ಬಂದಿರೋದು ಇವರು.
ಅಂದ್ರೆ ಈಗ ಸ್ಟ್ರೈಕ್ ಕೂತಿರೋರು ಬಿಜೆಪಿ ಅವರು ಅಂತನಾ?
ಬಿಜೆಪಿ ಮನಸ್ಥಿತಿ ಇರ್ತಕ್ಕಂಥವ್ರು, ಕೋಮುವಾದಿಗಳು.
ಮನಸ್ಥಿತಿ ಇರೋರು, ಧರ್ಮ ಧರ್ಮ ಹಿಂದುತ್ವವಾದಿಗಳು.
ನಾವು ಎಲ್ಲರ ಭಾವನೆಗಳಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮ ಉದ್ದೇಶ. ಯಾರ ಭಾವನೆಗೆ ಧಕ್ಕೆ ತರುವಂಥದ್ದು ನಮ್ಮ ಉದ್ದೇಶ ಅಲ್ಲ. ಅವ್ರ ಭಾವನೆಗೆ ಧಕ್ಕೆ ತರಬೇಕು ಅಂದ್ರೆ ನಾವು ಲಕ್ಷಾಂತರ ಜನ, ಸಾವಿರಾರು ಜನ ಹೋಗ್ತಿದ್ವಿ ದೇವಸ್ಥಾನದ ಹತ್ರ. ನಮಗೂ ಜನ ಇರ್ಲಿಲ್ವಾ? ನಮಗ್ ಬರ್ತೀವಿ. ಶಾಂತಿ ಕದಡ್ಬೇಕು ಅಂತಂದ್ರೆ ನಮ್ಗೆ ಅರ್ಧ ಗಂಟೆ ಟೈಮ್ ಸಾಕಾಗಿತ್ತು. ನಮ್ಗೆ ಅದ್ರ ವಿರುದ್ಧವಾಗಿ ಹೋಗೋ ಅಂತ ಮನಸ್ಥಿತಿ ನಮ್ದಲ್ಲ, ಮನಸ್ಥಿತಿ ನಿಮ್ದು. ಫಸ್ಟ್ ಅಲ್ಲಿ ವಿಡಿಯೋಗಳನ್ನ ತೆಗೀರಿ, ಅಲ್ಲಿ ಏನಾಗಿದೆ ಅನ್ನೋದು ನೋಡಿ. ದಯಮಾಡಿ ನಂಜನಗೂಡಿನ ಜನತೆ ಈ ಅಪಪ್ರಚಾರಗಳನ್ನ ಕೇಳಿಸ್ಕೊಳ್ದೆ ನಿಜ ಸ್ಥಿತಿನ ಅರಿತುಕೊಂಡು ಏನು ಒಬ್ರಿಗೊಬ್ರನ್ನ ಎತ್ಕಟ್ಟ ಕೆಲಸಗಳನ್ನ ಇಲ್ಲಿಗೆ ನಿಲ್ಲಿಸಿ. ನಂಜನಗೂಡು ಶಾಂತಿ ಸೌಹಾರ್ದತೆ ಅಂದಿದೆ. ಪ್ರತಾಪ್ ಸಿಂಹ ಆ ಹನುಮ ಜಯಂತಿ ಮಾಡ್ತೀನಿ ಅಂತ ಏನು ಹುಣಸೂರಿನಲ್ಲಿ ಕೋಮು ಗಲಭೆಯನ್ನ ಸೃಷ್ಟಿ ಮಾಡಿದ್ರು, ಆ ರೀತಿ ನಂಜನಗೂಡಿಗೆ ಬಂದಿದ್ರೆ ಇದಕ್ಕೆ ದಯಮಾಡಿ ನಮ್ಮ ಸಂಸದರಾದಂತ ಶ್ರೀನಿವಾಸ್ ಪ್ರಸಾದ್ ಅವಕಾಶ ಕೊಡಬಾರ್ದು. ಇವ್ರು ಯಾವ ಸಂಸದರು ಇದಾರೆ, ಶ್ರೀನಿವಾಸ್ ಪ್ರಸಾದ್ ಇದಾರೆ ಇನ್ನುವೇ, ಆಯ್ತಾ? ಅವ್ರ ಅನುಪಸ್ಥಿತಿನಲ್ಲಿ ಇವ್ರು ಬಂದು ಶಾಂತಿ ಕದಡಕ್ಕೆ ಇವ್ರು ಯಾರು? ಅವ್ರನ್ನ ಕರ್ಕೊಂಡ್ ಬಂದಿದಾರ? ಶ್ರೀನಿವಾಸ್ ಪ್ರಸಾದ್ ಅವ್ರು ಕರ್ಕೊಂಡ್ ಬಂದಿದ್ದಾರೆ ಇವ್ರು ಅಲ್ಲಿಗೆ. ಈ ಕ್ಷೇತ್ರಕ್ಕೂ ಅವ್ರಿಗೂ ಏನ್ ಸಂಬಂಧ ಇದೆ? ನಮಗ್ ಆಯ್ತು ಬಂದಿದ್ದಾರೆ, ಬಂದ ಮೇಲೆ ನಮ್ಮನ್ನ ಏನಾದ್ರು ವಿಚಾರಣೆ ಮಾಡಿದಾರ? ವಿಚಾರಣೆ ಮಾಡಿದಾರ ಸರ್? ಇಲ್ಲ ನಮ್ಮ ಸಂಸದರಿಗೆ ಏನಾದ್ರು ಮಾಹಿತಿ ಕೊಟ್ಟಿದ್ದಾರೆ ಅವರು? ಹಂಗ ನಮ್ಮ ಸಂಸದರು ಬೇಡವ ಅವ್ರಿಗೆ? ಶ್ರೀನಿವಾಸ್ ಪ್ರಸಾದ್ ರವರು ಬರ್ಲಿ, ಅವರು ಪ್ರಗತಿಪರ ಯೋಚನೆ ಮಾಡಂತವ್ರು. ನಮ್ದು ತಪ್ಪಾಗಿದ್ರೆ ತಪ್ಪಿದೆ ಅಂತ ಹೇಳಿ ಅದಕ್ಕೆ ನಾವು ಅಗ್ರಿ, ನಾವು ಅದನ್ನ ತಲೆ ಬಾಗ್ತೀವಿ. ನಾವು ಅದು ತಪ್ಪೇ ಮಾಡೋದು ನಮ್ಮ ಮೇಲೆ ಈ ಮನುವಾದಿಗಳು ಎಷ್ಟು ಮಟ್ಟಿಗೆ ದಬ್ಬಾಳಿಕೆ ಮಾಡ್ತಾ ಇದಾರೆ ಅನ್ನೋದು ದಯಮಾಡಿ ನಂತೆ ನೋಡ್ಬೇಕು ಇಡೀ ರಾಜ್ಯದ ಜನತೆ. ನಾವ್ ಏನ್ ತಪ್ಪು ಮಾಡಿದೀವಿ? ತಪ್ಪು ಮಾಡೋದಾಗಿದ್ರೆ ನಂಜುಂಡೇಶ್ವರನ ಜಾತ್ರೆ ಇಷ್ಟು ವಿಜೃಂಭಣೆ ನಡೀತಿತ್ತ? ಯೋಚನೆ ಮಾಡ್ಬೇಕು ದಯಮಾಡಿ ತಾವುಗಳು. ತೇರ್ ಕಟ್ಟೋರು ಯಾರು? ತೇರ್ ಕಟ್ಟೋರು ಯಾರು ಸರ್? ವಿಚಾರ ಹೇಳಿ. ಹಗ್ಗ ತರೋರು ಯಾರು? ತಟ್ಟೆ ತರೋರು ಯಾರು? ಬಟ್ಟು.
ನಮ್ಗೆ ನಂಜುಂಡೇಶ್ವರನ ಮೇಲೆ ಗೌರವ ಇದೆ, ಆಯ್ತಾ? ನಮ್ದು ವಿರುದ್ಧ ಹೋರಾಟ ನಂಜುಂಡೇಶ್ವರನ ಮೇಲಲ್ಲ, ನಮ್ಮ ಮಹಿಷನ ಮೇಲೆ ಮಾಡ್ತಕ್ಕಂಥ ಆಚರಣೆಗಳನ್ನ ನಿಲ್ಸಿ ಅನ್ನೋದ್ರ ಮಾತ್ರ ನಮ್ಮ ವಾದ ಅಷ್ಟೇ. ಇದನ್ನ ಬೇರೆ ಬೇರೆ ರೀತಿ ತಿರುಗಿಸೋಂತ ಅವಶ್ಯಕತೆ ಇಲ್ಲ, ದಯಮಾಡಿ
ಸರ್, ಅವರು ಹಿಂದಿನಿಂದಲೂ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾರೆ.
ತೋರಿಸಿ ಸರ್. ಹಿಂದಿನ ದಿನದಿಂದನೂ ಮೈಸೂರಿನವರು ಮಾಡ್ಕೊ ಬಂದಿದ್ರೆ ಅದನ್ನ ತೋರಿಸ್ಲಿ ಇರೋ ನಮ್ಗೆ. ಆಗಿಂದ ಇಲ್ದಿರ್ತಕ್ಕಂಥ ಮಹಿಷ ಈಗ ಹೆಂಗ್ ಬಂದ, ಈ ವರ್ಷ ಹೆಂಗ್ ಬಂದ? ಹಂಗಾರೆ ಎಷ್ಟು ಸಲ ಕೊಲ್ತೀರ ಮೈಸೂರನ್ನ? ನಮ್ಮ ಮೂಲ ನಿವಾಸಿಯನ್ನ ನೀವು ಈಗ ಇಷ್ಟೊಂದು ವಿಕೃತ ಮೆರೀತಾ ಇದಿರಲ್ಲ. ನಮ್ ವಿದ್ಯಾವಂತರಾಗಿರ್ಲಿಲ್ಲ, ನಮ್ ಜನ ಬುದ್ಧಿವಂತರು ಇರ್ಲಿಲ್ಲ, ನಿಮ್ಮ ಮನೆಗಳ ಕಸ ಸುರಿತಿದ್ರು, ನಿಮ್ಮಲ್ಲಿ ಜೀತ ಮಾಡ್ತಿದ್ರು. ಈಗ್ಲೂ ಹಂಗೆ ಮಾಡ್ಬೇಕಾ ನಾವು? ಈಗ್ಲೂ ನಾವು ಆ ಜೀತದ ವ್ಯವಸ್ಥೆಗೆ ಹೋಗ್ಬೇಕಾ? ನನ್ನ ಜನ ಇವತ್ತು ವಿದ್ಯಾವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ಸಾಹಿತಿಗಳಿದ್ದಾರೆ, ರಾಜಕಾರಣದಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ. ಮುಂದೆ ಈ ದೇಶದ ಪ್ರಧಾನಿ ಆಗ್ಲಿಕ್ಕೆ ನನ್ನ ಜನ ಮುಂದೆ ಇದ್ದಾರೆ. ಈಗ ಇದನ್ನ ಮರಿಬಾರ್ದು ದಯ. ಇನ್ನು ಎಷ್ಟು ಸುಳ್ಳು ಬಿತ್ತರಿಸ್ತೀರಿ ನೀವು? ಇನ್ನೆಷ್ಟು ಸುಳ್ಳನ್ನ ಈ ದೇಶದ ಜನಗಳಿಗೆ ಹೇಳ್ತೀರಿ? ಈ ದೇಶ ನಿಮ್ಮನೆ ಆಸ್ತಿ ಅಲ್ಲ, ಈ ದೇಶ ನಮಗೂ ಕೂಡ ಸೇರ್ಬೇಕಾದ್ದು. ಈ ದೇಶದ ಮೇಲೆ ನಮಗೂ ಗೌರವ ಇದೆ.
ಆಮೇಲೆ ಮಾತಾಡ್ತೀನಿ.
ಮೊನ್ನೆ ನಡೆದಿರ್ತಕ್ಕಂಥ ಏನು ಅಂಧಕಾಸ ಅಂತಕ್ಕಂಥ ಆಚರಣೆ, ಇದು ಒಂದು ಮೌಢ್ಯಾಚರಣೆನೆ. ಆಯ್ತು, ನೀವು ಆಚರಣೆ ಏನಾದ್ರು ಮಾಡ್ಕೊಂಡು ಸಾಯಿರಿ, ನಾವು ಬೇಡ ಅಂತ ಹೇಳಲ್ಲ. ಹಿಂದಿನಿಂದ ನೀವು ಇದೇ ರೀತಿಯಾಗಿ ಮಹಿಷನ ಚಿತ್ರಪಟವನ್ನ ಮಾಡ್ಕೊಂಡು ಮಾಡ್ತಾ ಇದ್ರಾ? ಈಗ ಹೊಸ್ದಾಗಿ ಮಾಡಿದಿರಿ. ಮಹಿಷನ ಚಿತ್ರಪಟನ ಮಾಡಿ ಒಂದು ವರ್ಗದ ಜನರ ಭಾವನೆಗೆ ಧಕ್ಕೆ ತರಂತ ಕೆಲಸ ಮಾಡಿ ಅದನ್ನ ಪ್ರಶ್ನೆ ಮಾಡ್ತಾ ಇರೋದು. ಆಯ್ತು, ಇದು ಹೀಗೆ ಮುಂದುವರಿಬೇಕಾ? ಹಿಂದೆ ಗಡ್ಡ ಸತ್ರ ಎಡ್ತಿನೋ ಬೆಂಕಿಕ್ಕ ತಗೊಂಡೋಗಿ ಹಾಕ್ತಿದ್ರು, ಅದ್ರ ಬದಲಾವಣೆ ಆಗಿಲ್ವಾ? ಜೀತ ಪದ್ಧತಿ ಬದಲಾವಣೆ ಆಗಿಲ್ವಾ? ಇನ್ನು ಮೌಢ್ಯ ಏನೋ ಮಡೆ ಮಡೆ ಸ್ನಾನ ಅನ್ಬಿಟ್ಟು ಎಂಜಲು ಎಲೆ ಮೇಲೆ ಉಳ್ಳಾಡ್ತಿದ್ರು, ಅದನ್ನ ನಿಷೇಧ ಮಾಡಿಲ್ವಾ? ಇನ್ನು ಅನೇಕ ವಿಚಾರಗಳನ್ನ ಬದಲಾವಣೆ ಮಾಡಿರಂತ ಸಮಯದಲ್ಲಿ ಇಲ್ಲದೇ ಇರತಕ್ಕಂಥದ್ದನ್ನ ತಂದು ನೀವು ಒಂದು ಒಬ್ರಿಗೊಬ್ರನ್ನ ಎತ್ತುಕಟ್ಟಿ ಕೋಮುಗಲಭೆ ಸೃಷ್ಟಿ ಮಾಡಂತ ವಿಚಾರನ ಈಗ ನಡೆಸ್ತಾ ಇದೆ. ಇದು ಪೂರ್ತಿ ಧಾರ್ಮಿಕ ದತ್ತಿ ಇಲಾಖೆ ವೈಫಲ್ಯ. ಅವರು ಕೂಡ ಇದರಲ್ಲಿ ಕುಮ್ಮಕ್ಕಾಗ ಅವರೇ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಅವ್ರುಗಳ ಎಲ್ಲರ ಮೇಲೂ ವಹಿಸ್ಬೇಕು. ಇದೇ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾರಿಗೂ ಸರಿಯಾದ ಪಾಠ ಕಲಿಸ್ಬೇಕಾಯ್ತು. ಹೌದು, ಪ್ರತಾಪ್ ನಿಮ್ಮನ್ನ ಇಲ್ಲಿಗೆ ಯಾರಾದ್ರೂ ಬರೆಯೋಕೆ ಹೇಳಿದ್ರ ಇದ್ರ ವಿಚಾರಣೆ ಹೊಣೆ ಅವ್ರನ್ನ ಓದಾದ್ರು ಇದಾಗಿತ್ತು. ನಮ್ಮ ತ್ರಿನೇಶ್ ಅವ್ರು ಹೇಳ್ದಂಗೆ ಶ್ರೀನಿವಾಸ್ ಪ್ರಸಾದ್ ಅವರು ಈ ಭಾಗದ ಸಂಸದರಾಗ್ರೆ. ಅವ್ರು ಬಂದು, ಯಾಕಂದ್ರೆ ಅವರು ಎಲ್ಲಾರ್ಗೂ ಪ್ರತಿನಿಧಿನೇ, ಸಂಸದರೇ, ಯಾರಿಗೆ ನಮ್ಮ ಕ್ಷೇತ್ರದ ಸಂಸದರು ಅವರು. ಅವ್ರು ಬಂದು ವಿಚಾರನ ಪರಿಮಾರ್ಶನೆ ಮಾಡ್ಬೇಕಾಗಿತ್ತು. ಸಿಂಹ ಅವ್ರಿಗೇನು ನಾವು ಓಟ್ ಹಾಕಿಲ್ಲ, ಅಲ್ಲಿಂದ ಏನೋ ಇವರು ಬರ್ಬೇಕಾದ ಅವಶ್ಯಕತೆ ಇಲ್ಲ. ಇಲ್ಲಿ MLA ಅವರ ಧ್ರುವನಾರಾಯಣ ಅವರೇ, ಸಂಸದರು ಶ್ರೀನಿವಾಸ್ ಪ್ರಸಾದ್ ಅವರೇ, ಅವ್ರು ಬಂದು ವಿಚಾರ ಮಾಡ್ಬೇಕಾಗಿತ್ತು. ಎಲ್ಲಾರು ಕೂರಿಸಿ ಇದು ಇರತಕ್ಕಂಥದ್ದು ಸರಿಯೋ ತಪ್ಪು ಅನ್ನೋದನ್ನ ವಿಮರ್ಶೆ ಮಾಡ್ಬೇಕಾಗ ಮೂರನೇ ವ್ಯಕ್ತಿ ಅದೇನೋ ನನ್ನ ಮನೆಯಲ್ಲಿ ಬಂದು ಇನ್ಯಾವನ ಯಜಮಾನಿಕೆ ಮಾಹಿತಿ ಇದು ಬೇಕಾ? ಇದು ಉದ್ದೇಶಪೂರ್ವಕವಾಗಿ ನೋಡಿ ಪ್ರತಾಪ್ ಸಿಂಹ ಅವರು ಬಂದು ಇಲ್ಲಿ ವಿಚಾರ ಮಾಡಿ ಪ್ರತಿಭಟನೆ ಮಾಡಿಸ್ತಾರೆ ಅನ್ನೋದಾದ್ರೆ ಉದ್ದೇಶಪೂರ್ವಕವಾಗಿ ಇದು ಕೋಮು ಗಲಭೆ ಸೃಷ್ಟಿ ಮಾಡೋದ ಒಂದು ಹುನ್ನಾರ ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ. ನನ್ನ ಹೆಸರು ಸಿಂಹ ಅವರಿಗೂ ಸಾಮೂಹಿಕ ನಾಯಕತ್ವ, ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ, ಮೈಸೂರು ಜಿಲ್ಲಾ ಪ್ರಧಾನ.
ನಡೆದಂತ ಘಟನೆ ಇಲಾಖೆ ಸಂಘಟನೆಗಳಿಗೆ ಮಾತ್ರ ಸೀಮಿತವಾದಂತ ಒಂದು ಘಟನೆ. ಯಾಕೆ ಮಾತಾಡಬೇಕಾದ್ರೆ ನಮ್ಮ ಒಂದು ಪೂರ್ವಿಕರ ಭಾವನೆಗಳಿಗೆ ಕೆಲಸವನ್ನ ಮುಜರಾಯಿ ಇಲಾಖೆ ಮಾಡ್ತಾ ಇದೆ ಅಂತೇಳಿ ನಮ್ಮ ಸಂಘಟನೆಯವರು ಅಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿದಾಗ EO ಅದಕ್ಕೆ ಉತ್ತರ ಕೊಡ್ತಾರೆ, ಸಂಬಂಧಪಟ್ಟ ಧಾರ್ಮಿಕ ದತ್ತಿ ಇಲಾಖೆ. ನಾನು ಉಳಿದವ್ರ ಜೊತೆ ಮಾತನಾಡಿ ಅದನ್ನು ತೆಗಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದನ್ನ ನಂಬಿ ನಾವು ಶಾಂತಿಯುತವಾಗಿ ಅಲ್ಲಿದ್ವಿ. ಆದ್ರೆ ಮೂರನೇ ವ್ಯಕ್ತಿಗಳ ಪ್ರವೇಶ ಯಾಕಾಯ್ತು? ಇಲಾಖೆಗೂ ಇರೋ ವಿಚಾರ, ಅಲ್ಲಿರ್ತಕ್ಕಂಥ ಪ್ರೇಕ್ಷಕರಾಗಿ ಬಂದಂತವ್ರು ಪ್ರೇಕ್ಷಕರಾಗಿ ಉಳಿಬೇಕಾಗಿತ್ತು. ವಾರಸ್ದಾರಿಕೆಯನ್ನ ಕೊಟ್ಟವ್ರು ಯಾರು? ಅವ್ರಿಗೆ ಅವ್ರನ್ನ ಕರೆಸಿದವ್ರು ಯಾರು? ಮತ್ತೆ ಅಧಿಕಾರಿ ಇನ್ನೂ ತೀರ್ಮಾನನೇ ತಗೊಂಡಿಲ್ಲ, ಅಷ್ಟರಲ್ಲಿ ಪೂಜೆ ವ್ಯವಸ್ಥೆ ಕೈಕರ್ಯಗಳನ್ನ ಯಾಕೆ ಕೈಗೊಂಡ್ರು? ಹಾಗಾದ್ರೆ ನಮ್ಮ ಪ್ರಶ್ನೆಗಳಿಗೆ, ನಮ್ಮ ಭಾವನೆಗಳಿಗೆ ಬೆಲೆನೇ ಇಲ್ವಾ? ನಾವು ಮನುಷ್ಯರಲ್ವಾ? ಅಥವಾ ನಾವೇನು ಹೊರದೇಶದವ್ರ? ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಇವ್ರು ಗಂಟೆ ತಕ ಬಂದ್ ಪೂಜೆ ಮಾಡೋ ಅನಿವಾರ್ಯತೆ ಏನೇನು? ಇವ್ರು ನಮ್ಮವ್ರ ತಾನೆ, ನಮ್ಮ ಸ್ಥಳದವ್ರ ತಾನೆ, ದೇವಸ್ಥಾನದವ್ರ ತಾನೆ, ವಾರಸ್ದಾರ ತಾನೆ. ನಾನ್ ಕೇಳೋದಿಷ್ಟೇ, ಇನ್ನೂ ತೀರ್ಮಾನನೇ ಆಗಿಲ್ಲ, ನೀವು ಗುಂಡಾಗಳ ರೀತಿ ಪೂಜಾರಿಗಳು ಬಂದಲ್ಲಿ ಕೆಲಸ ಮಾಡ್ತಕ್ಕಂಥದ್ದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಮತ್ತೆ ಎರಡನೇದು, ಇನ್ನೂ ಪೊಲೀಸ್ ಇಲಾಖೆಯವರು ಅವಕಾಶ ಮಾಡಿಕೊಟ್ಟಿಲ್ಲ, ಮತ್ತೆ ಇಲಾಖೆಯವರು ಅವಕಾಶ ಮಾಡಿಕೊಟ್ಟಿಲ್ಲ. ಅಷ್ಟರಲ್ಲಿ ಆತಾತುರವಾಗಿ ನೀವು ಏನು ದೇವ್ರನ್ನ ತಂದಾಗ, ನೀವು ದೇವ್ರನ್ನ ಒತ್ಕೊ ಬಂದಾಗ ಪೊಲೀಸ್ನವ್ರನ್ನು ತಳ್ಕೊಂಡು ನುಗ್ತೀರಿ. ನೀವೇನು ಆಗಮಿಕರು ಅಥವಾ ಪೂಜಾರಿಗಳು ಅಥವಾ ಗುಂಡಾಗಳು? ಟಿವಿ ಇದೆ, ಮಾಧ್ಯಮಗಳಲ್ಲಿ ಎಲ್ಲ ಪ್ರಚಾರ ಆಗಿದೆ. ನೀವು ಬಂದ ರೀತಿ ಇದೆಯಲ್ಲ, ಅದು ನಮ್ಮ ಎದೆಯ ಮೇಲೆ ನಡೆದ ತರ ಇತ್ತು. ಅದು ನಮಗ್ ನೋಡೋದಕ್ಕೆ ನೀವು ನೀವು ನಿನ್ ಗಾಬರಿ ಹುಡ್ಸಿದಿರಿ, ನೀವು ಹೊತ್ಕೊ ಬಂದವರು ಹುಡ್ಸಿದಿರಿ. ಭಯದಲ್ಲಿ ನಾವು ಮಾತನೇ ಆಡಕ್ಕಾಗಿಲ್ಲ, ನಾವು ನಿಯಂತ್ರಣ ಕಳ್ಕೊಳ್ಳಿಲ್ಲ, ಆದ್ರೂ ತಾಳ್ಮೆಯಿಂದ ವರ್ಸಿದೀವಿ. ನೀವೆಲ್ಲ ನಿಯಂತ್ರಣ ಕಳ್ಕೊಂಡು ಯಾವ ಸಂದೇಶ ಕೊಡೋಕ್ಕೋಸ್ಕರ ನೀವು ಇಂಥ ಕೆಲಸ ಮಾಡಿದ್ರಿ? ನಿಮ್ಗೆ ಬುದ್ಧ ಗೊತ್ತಿಲ್ವಾ, ಬಸವಣ್ಣ ಗೊತ್ತಿಲ್ವಾ, ಅಂಬೇಡ್ಕರ್ ಗೊತ್ತಿಲ್ವಾ, ಪೆರಿಯಾರ್ ಗೊತ್ತಿಲ್ವಾ, ಕುವೆಂಪು ಗೊತ್ತಿಲ್ವಾ? ನೀವು ಇವ್ರನ್ನ ಯಾಕೆ ನೀವು ಅರ್ಥ ಮಾಡ್ಕೊತಾ ಇಲ್ಲ?
ನೀವು ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿರೋರು ನೀವು ಇನ್ನೊಂದು ಅರ್ಧ ಗಂಟೆನ ಮುಕ್ಕಾಲು ಗಂಟೆ ಮೇಲೆ ತೀರ್ಮಾನ ಆಗಿದ್ದಿದ್ರೆ ನಾವೇ ಅಲ್ಲಿ ಅವಕಾಶ ಮಾಡ್ಕೊಡ್ತಿದ್ವಲ್ಲ. ಶ್ರೀಕಂಠೇಶ್ವರನ್ಗೆ ನೀರ್ ಹಾಕಿದ್ದೀರಿ, ಸಾರಾಯಿರಿ, ಮೂತ್ರ ವಿಸರ್ಜಿಸಿದ್ರಿ ಅಂತಂತಂದ್ರೆ ನಾವು ಅಷ್ಟು ಅವಿವೇಕಿಗಳಲ್ಲ ನಾವು. ಅಲ್ಲಿ ಇವರು ಯಾವಾಗ ಅದನ್ನ ತೀರ್ಮಾನ ಹಾಕುಮಲ್ಲಿ ದೇವ್ರತ್ಕ ಬಂದದಕ್ಕೆ ರಂಗೋಲಿ ಇತ್ತಲ್ಲ, ಹಿಂದೆ ನಿಂತಿದ್ದವರು ಕೆಳಗಡೆ ನೀರು ಬಿಡಕ್ಕಾಗಲ್ಲ ಅಂತ ಮೇಲ್ಗಡೆ ಬಿಟ್ಟಿದ್ದಾರೆ. ರಂಗೋಲಿ ಅವ್ರ ಕುಂಡಿ ಅಂತೇಳಿ ನೀವೇ ಎಳಿಸ್ಬಿಟ್ಟಿದ್ರೆ ನಾವೇ ಅನುಯಾಯಿಗಳ ಕೆಲಸ ಮಾಡ್ತೀವಿ, ಅಥವಾ ತೀರ್ಮಾನ ಮಾಡೋರ್ಗೆ ಇರ್ಬೇಕಿತ್ತು, ನೀವು ಕಾಯ್ಬೇಕಿತ್ತು. ಇದನ್ನ ನೀವು ಉದ್ದೇಶಪೂರ್ವಕವಾಗಿ ಗೂಬೆ ಕೂರ್ಸಕ್ಕೋಸ್ಕರ ಇದು ನಿಮ್ಮದು ಪೂರ್ವಯೋಜಿತ ಸಂಚು. ನೀವು ಉದ್ದೇಶಪೂರ್ವಕವಾಗಿ ದಲಿತರನ್ನ ಕೆಣಕ್ತಾ ಇದ್ದೀರಿ, ನೀವು ಅಗಲಿಕರ ಮೂಲಕ ನೀವು ಮಾಡ್ತಾ ಇದ್ದೀರಿ. ಇದನ್ನ ಸಂಚು ಬಯಲ, ಇದ್ ಹಿಂದೆ ಯಾರ್ಯಾರಿದ್ದಾರೆ ಅನ್ನೋದು ಬಟ ಬಯಲಾಗ್ಬೇಕು. ಮತ್ತೆ ನೀವು ಕೊಟ್ಟಿರ್ತಕ್ಕಂಥ ದೂರಿದೆಯಲ್ಲ ಇಲಾಖೆಯಿಂದ, ಆ ದೂರು ಬಹಳ ಒತ್ತಡದ ಮೇಲೆ ಆಗಿರ್ತಕ್ಕಂಥ ದೂರು. ಒತ್ತಡ ತಂದಿರ್ತಕ್ಕಂಥದ್ದು ಕೂಡ ದೃಶ್ಯ ಮಾಧ್ಯಮ ಇದೆ. ನಾವಲ್ಲಿ ನಾವು ಏನು ತಗೊಂಡೋಗಿರ್ಲಿಲ್ಲ, ನಾವು ಮಾಮೂಲಿ ಕಾಮನ್ ಮ್ಯಾನ್ ಆಗಿ ಹೋಗಿದ್ದಂಥವ್ರು. ನೀವು ನಡೆಸ್ಕೊಂಡ್ರಿ ಎಲ್ಲ ಮೂಲ ಕಾರಣ. ಇದಕ್ಕೆಲ್ಲವೂ ಕೂಡ ಹೊಣೆಯನ್ನ ಹೊರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಇದನ್ನ ಅಗಮಿಕರೇ ಹೊರಬೇಕು ಮತ್ತು ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಭಾವನೆಗಳ ಧಕ್ಕೆ ತಂದರೆ ಅಸ್ಪೃಶ್ಯತೆ ಆಚರಣೆ ಆಗಿದೆ, ನಾವಿನ್ನೂ ಅದನ್ನು ಬಳಸಿಲ್ಲ. ಮೌಢ್ಯದ ಪ್ರತಿ ಕಾಯ್ದೆ ಹೆಂಗೆ ಆಗಿದೆ, ಮತ್ತೆ ಕೊಂಡಾಗಿದೆ, ದೇವದಾಸಿ ಪದ್ಧತಿ ನಿಷೇಧ ಆಗಿದೆ. ಇದನ್ನ ನಿಲ್ಲಿಸಿ. ಮತ್ತೆ ಇದೇನ್ ದೇವಸ್ಥಾನನ ನೀವು ಕೆಲವು 2 ವರ್ಷದಿಂದ ಎಂತದೋ ಆರತಿ ಮಾಡ್ತಾ ಇದ್ದೀರಲ್ಲ, ಕಪಿಲ ಆರತಿ, ನಿಮ್ಗೆ ಅಧಿಕಾರ
ಎಸ್, ಇದಿಷ್ಟು ಪ್ರಗತಿಪರ ಹೋರಾಟಗಾರರ ಸುದ್ದಿಗೋಷ್ಠಿಯಾಗಿತ್ತು. ಈ ಸುದ್ದಿಗೋಷ್ಠಿಯಲ್ಲಿ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿರುವಂತದವರು, ಎಂಜಿನ ನೀರನ್ನ ನಾವು ಹಾಕಿಲ್ಲ, ಆದ್ರೆ ಬಾಟಲ್ಗಳಲ್ಲಿ ನೀರನ್ನ ತಂದು ನಾವು ಸುರಿದಿರುವಂತದ್ದು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ನಾವು ಯಾವ ವಿರೋಧವನ್ನ ಮಾಡ್ತಾ ಇಲ್ಲ, ಆಚರಣೆಗಳು ಈ ಹಿಂದೆಯಿಂದ ನಡೆದು ಬಂದಿಲ್ಲ, ಆದ್ರೆ ಈಗ ಈ ಆಚರಣೆಗಳು ಯಾಕೆ ಹುಟ್ಕೊಳ್ತು ಅನ್ನೋದು ಕೂಡ ಅವರ ಪ್ರಶ್ನೆ ಆಗಿರುವಂತದ್ದು.
ನೀವು ಯಾವುದೋ ಒಂದು
ಅಲ್ಲಿ ವಿಡಿಯೋಗಳು ಕೂಡ ಮಾಡಿದ್ದಾರೆ, ಅದನ್ನ ನೀವು ನೋಡ್ಬೋದು. ನಾವು ಯಾವುದೇ ರೀತಿಯಾಗಿ ಎಂಜಿನ ನೀರನ್ನ ಹಾಕಿಲ್ಲ ಅಂತ ಹೇಳಿದ್ರು. ಈ ಕುರಿತಾಗಿ ಪತ್ರಿಕಾಗೋಷ್ಠಿ ಮುಂದುವರೆದಿದೆ, ನೋಡ್ಕೊಂಡ್ ಬನ್ನಿ.
ಎರಚಿದ್ದಾರೆ, ಮೂತ್ರ ಎರಚಿದ್ದಾರೆ ಅಂತ ಇದೆಯಲ್ಲ, ಇದು ನೀವು ಅದನ್ನ ಬೆಳೆಸ್ತಕ್ಕಂತ ಒಂದು ವಾತಾವರಣ ಸೃಷ್ಟಿ ಆಗ್ತದೆ. ಇದು ಶಾಂತಿಯ ಗೂಡಾಗಿತ್ತು. ಇದನ್ನ ನೀವು ಮುದ್ದೆ ಕದಡ್ತಾ ಇದ್ದೀರಿ, ಒಂದು ಮೆಚ್ಕೊಳ್ಳೋಕ್ಕೋಸ್ಕರ ನೀವು ಇದನ್ನ ಮಾಡ್ತಾ ಇದ್ದೀರಿ. ಇದನ್ನ ನಂಜನಗೂಡು ಜನತೆ ನಂಬಲ್ಲ. ನಂಜನಗೂಡಿನಲ್ಲಿ ಪ್ರಜ್ಞಾವಂತರಿದ್ದಾರೆ, ಸಾಹಿತಿಗಳಿದ್ದಾರೆ, ಪ್ರಗತಿಪರರಿದ್ದಾರೆ, ಹೋರಾಟಗಾರರಿದ್ದಾರೆ. ಇದು ಹೋರಾಟಗಾರರ ನಂಜನಗೂಡು ಕ್ಷೇತ್ರ ಬೀಡು, ಇದು ನಿಮ್ಮ ಆಟ ಇಲ್ಲಿ ನಡೆಯಲ್ಲ. ಹಾಗಾಗಿ ನೀವು ಇದನ್ನ ಇಲ್ಲಿಗೆ ನಿಲ್ಲಿಸ್ಲಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಇದನ್ನ ನಿರಂತರವಾಗಿ ತಕ್ಕಂಡು ಹೋರಾಟ ಮಾಡಿ ನಿಮ್ಗೆ ತಕ್ಕ ಪಾಠವನ್ನ ಕಲಿಸ್ಬೇಕಾಗತ್ತೆ. ಏನೇ ಇದ್ರು ನಾವು ಅಂಬೇಡ್ಕರ್ ಅನುಯಾಯಿಗಳು, ನಾವು ಕಾನೂನು ಪ್ರಕಾರನೇ ಹೋರಾಟ ಮಾಡ್ತೀವಿ. ಅದೇ ರೀತಿ ನಾವು ಕಾನೂನು ಪ್ರಕಾರನೇ ಪ್ರಶ್ನೆ ಮಾಡಿದ್ದೇವೆ ಇವನ್ನ. ಆದ್ರಿಂದ ಮೂರನೇ ವ್ಯಕ್ತಿಗಳು ಬಂದು ಗುಂಡಾ ತರ ವರ್ತನೆ ಮಾಡಿ.